ವೀಕ್ಷಕರೇ ನಮಸ್ಕಾರ. The world Kannada ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಕ್ರಿಸ್ತ ಶಕದ ಪ್ರಾರಂಭದಲ್ಲಿ ಉತ್ತರ ಕನ್ನಡದ ಬನವಾಸಿಯಲ್ಲಿ ಮಯೂರ ಶರ್ಮಾ ಎಂಬುವವನಿಂದ ಕದಂಬ ರಾಜ್ಯವು ಸ್ಥಾಪನೆಯಾಯಿತು. ಅನೇಕ ಶತಮಾನಗಳ ಕಾಲ ಕದಂಬರು ಕರ್ನಾಟಕದ ಬಹುಭಾಗಗಳನ್ನು ಆಳಿ ಇತಿಹಾಸದಲ್ಲಿ ತಮ್ಮ ಹೆಸರನ್ನು ಸ್ಥಿರಗೊಳಿಸಿದರು. ಕದಂಬರ ಶೌರ್ಯ ಸಾಹಸಗಳ ಫಲವಾಗಿ ಮಲೆನಾಡಿನಲ್ಲಿ ಕೆಳದಿ, ಬಿಳಗಿ, ಸ್ವಾದಿ, ಕೊಡಗು ರಾಜಮನೆತನಗಳು ಅನೇಕ ಗಂಡಾಂತರಗಳನ್ನು ಜಯಿಸಿ ಶತಮಾನಗಳ ಕಾಲ ತಲೆ ಎತ್ತಿ ನಿಂತವೆಂದು ನಾವು ತಿಳಿಯಬಹುದು. ವಿಜಯನಗರ ಅರಸರು ಕೈಗೊಂಡ ದೂರದೃಷ್ಟಿಯ ಮತ್ತು ರಾಜನೀತಿಯಿಂದಾಗಿ ಕರ್ನಾಟಕದಲ್ಲಿ ಹಲವಾರು ಪಾಳೆಯ ಪಟ್ಟುಗಳು ಆ ಕಾಲದಲ್ಲಿ ಬಾಳಿ ಬದುಕಲು ಕಾರಣವಾಯಿತು. ಅಂತಹ ಅರಸು ಮನೆತನಗಳಲ್ಲಿ ಕೆಳದಿಯ ನಂತರ ಸ್ವಾದಿಯ ರಾಜರು ಗಣ್ಯರಾದರು. ಸ್ವಾದಿಯ ರಾಜ್ಯಕ್ಕೆ ವಿಜಯನಗರದ ಕೃಷ್ಣದೇವರಾಯನ ಸೋದರತ್ತೆಯ ಮಗನೆಂದು ಹೇಳಲಾದ ಅರಸಪ್ಪ ನಾಯಕನು ಮೂಲಪುರುಷನು. ಬಿಳಗಿಯ ಅರಸನಾದ ಘಂಟೇಂದ್ರನು ಈ ಅರಸಪ್ಪ ನಾಯಕನ ಅಳಿಯನಾಗಿದ್ದನು. ಆದುದರಿಂದಲೇ ಸ್ವಾದಿ ಮತ್ತು ಬಿಳಗಿ ಅರಸರು ಒಬ್ಬರಿಗೊಬ್ಬರು ನೇರವಾಗಿ ರಾಜ್ಯಭಾರ ಮಾಡುತ್ತಾ ಬಂದರು. ಕೆಳದಿಯ ರಾಜ್ಯ ಚರಿತ್ರೆಗೂ ಸ್ವಾದಿ, ಬಿಳಗಿ ಮತ್ತು ಕೊಡಗು ರಾಜ್ಯಗಳ ಚರಿತ್ರೆಗೂ ನಿಕಟವಾದ ಸಂಬಂಧವಿದೆ. ಸ್ವಾದಿಯ ರಾಜ್ಯವು ಬಹುಮಟ್ಟಿಗೆ ಈಗಿನ uttara kannada ಜಿಲ್ಲೆ ಮತ್ತು ಗೋವಾವನ್ನು ಆಳುತ್ತಿತ್ತು. ಅಡಿಕೆ, ಮೆಣಸು, ಯಾಲಕ್ಕಿ ಮೊದಲಾದ ಬೆಲೆಬಾಳುವ ಬೆಳೆಗಳು ಇಲ್ಲಿ ಬೆಳೆಯುತ್ತಿದ್ದರಿಂದ ರಾಜ್ಯವು ಸಂಪದ್ಭರಿತವಾಗಿತ್ತು. ಈ ಭಾಗದಲ್ಲಿ ಸಂಚರಿಸಿದ ಬುಕಾಯಿನ್, ಹ್ಯಾಮಿಲ್ಟನ್, ಡ್ರಾಯರ್, ಜುವೇಲಿಯಾ ಮೊದಲಾದ ಪಾಶ್ಚಾತ್ಯ ಪ್ರವಾಸಿಗರು ಈ ರಾಜ್ಯದ ಕುರಿತು ಬಣ್ಣಿಸಿದ್ದಾರೆ. ಸ್ವಾದಿ ರಾಜ್ಯದ ಅಭ್ಯುದಯದ ಕಾಲದಲ್ಲಿ ನಿರ್ಮಿಸಿದ ಶಿರಸಿಯ ಕೋಟೆ, ಕಾರವಾರದ ಕಾಳಿ ನದಿ ತೀರದ ಸದಾಶಿವ ಕೋಟೆ, ಬನವಾಸಿಯ ಮಧುಕೇಶ್ವರ ದೇವಾಲಯ, ಸಾಂಬ್ರಾಣಿಯ ಕೋಟೆ, ಅಂಕೋಲೆಯ ಕೋಟೆ ಎಲ್ಲ ಅವಶೇಷಗಳಾಗಿವೆ. ಗೋವಾ ಪ್ರಾಂತ್ಯದ ಬಾಂದಿವಡೆಯಲ್ಲಿ ಸ್ವಾದಿ ರಾಜರ ಅಂದಿನ ಅರಮನೆ ಇದೆ. ಸ್ವಾದಿಯಲ್ಲಿ 7 ಮಂದಿ ಅರಸರು ರಾಜ್ಯಭಾರ ಮಾಡಿದರು. ಅರಸಪ್ಪ ನಾಯಕ, ರಾಮಚಂದ್ರ ನಾಯಕ, ರಘುನಾಥ ನಾಯಕ, ಮಧುಲಿಂಗ ನಾಯಕ, ಸದಾಶಿವರಾಯ, ಬಸವಲಿಂಗರಾಯ, ಇಮ್ಮಡಿ ಸದಾಶಿವರಾಯ ಇವರೆಲ್ಲ 1555ರಿಂದ 1763ರವರೆಗೆ ಆಳಿದರು. ಅರಸಪ್ಪ ನಾಯಕನು ಶೂರನೂ ಉದಾರಿಯೂ ಆಗಿದ್ದು ರಾಜಧಾನಿಯ ಮಹತ್ವವನ್ನು ಹೆಚ್ಚಿಸಿದನೆಂದು ಶಾಸನಗಳು ಸಾರುತ್ತವೆ. ಸ್ವಾದಿ ರಾಜ್ಯಕ್ಕೆ ಕಾರವಾರ, ಹೊನ್ನಾವರ, ಭಟ್ಕಳ, ಮಿರ್ಜಾನ್, ಅಂಕೋಲಾ, ಸೂಪಾ, ಸಾಂಬ್ರಾಣಿ ಈ ಸ್ಥಳಗಳೆಲ್ಲ ಸೇರಿದವು. ಸ್ವಾದಿಯ ರಾಜರು ಗೋವಾಕ್ಕೆ ಹೋದ ಮೇಲೆ ಪೋರ್ಚುಗೀಸರ ಆಶ್ರಯದಲ್ಲಿ ಉಳಿದುಕೊಂಡರೆಂದು ಹೇಳಲಾಗಿದೆ. ಅನಂತರ ಆ ಮನೆತನದಲ್ಲಿ ಸವಾಯಿ ಬಸವಲಿಂಗ, ಸದಾಶಿವರಾಜೇಂದ್ರ, ಬಸವಲಿಂಗ ರಾಜೇಂದ್ರ ಎಂಬುವವರು ಮುಖ್ಯರಾಗಿದ್ದರು.
ಈ ಮನೆತನದವರಿಗೂ ಕೆಳದಿ ಬೀಳಗಿ ಕೊಡಗು ರಾಜಮನೆತನದವರಿಗೂ ಬಾಂಧವ್ಯ ಬೆಳೆದುಕೊಂಡಿತ್ತು. ಇನ್ನು ಬೀಳಗಿಯ ರಾಜ್ಯವು ಈಗಿನ uttara kannada ಜಿಲ್ಲಾ ಸಿದ್ದಾಪುರ ತಾಲೂಕು ಮತ್ತು ಅಕ್ಕಪಕ್ಕದ ಪ್ರದೇಶಗಳನ್ನು ಒಳಗೊಂಡಿತ್ತು. ಈ ರಾಜ್ಯದ ಮೊದಲ ರಾಜಧಾನಿ ಐಸೂರು, ಅನಂತರ ಬೀಳಗಿ ಅಥವಾ ಶ್ವೇತಪುರ ಎಂದು ಕರೆಯಲ್ಪಟ್ಟಿತು. ಬೀಳಗಿಯ ರಾಜಮನೆತನದಲ್ಲಿ ಮಂಡಣ್ಣೊಡೆಯ, ಕಲ್ಲಪ್ಪೊಡೆಯ, ನರಸಿಂಹನೃಪ, ಘಟೇಂದ್ರ, ತಿಮ್ಮಣ್ಣನೃಪ, ಮುಮ್ಮುಡಿ ಢಂಟೇಂದ್ರ, ಸಿದ್ದಪ್ಪ ನಾಯಕ, ಇಮ್ಮುಡಿ ಶಿವಪ್ಪ ನಾಯಕ, ಭದ್ರನೃಪ, ಬಸವರಾಜ ಎಂಬುವವರು ಕ್ರಮವಾಗಿ ರಾಜ್ಯಭಾರ ಮಾಡಿದರು. ಮೊದಲನೆಯ ಘಟೇಂದ್ರನು ಐಸೂರನ್ನು ಬಿಟ್ಟು ಬೀಳಗಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಇಮ್ಮುಡಿ ಘಟೇಂದ್ರನಿಗೆ ಅವನ ಪರಾಕ್ರಮವನ್ನು ಮೆಚ್ಚಿ ಪೆನುಗೊಂಡದ ವೆಂಕಟಪತಿರಾಯ ಮತ್ತು ಸ್ವಾದಿಯ ಅರಸಪ್ಪ ನಾಯಕ ಹೆಣ್ಣು ಕೊಟ್ಟು ಮದುವೆ ಮಾಡಿದರು. ಈ ವಂಶದ ವೀರಪ್ಪೊಡೆಯನು ಬೀಳಗಿಯಲ್ಲಿ ವಿರೂಪಾಕ್ಷ ಸ್ವಾಮಿಯ ದೇವಾಲಯವನ್ನು ಕಟ್ಟಿಸಿ ಶಾಸನ ಹಾಕಿಸಿದ್ದಾನೆ. ಈ ವಂಶೀಯನಾದ ಸಿದ್ದಪ್ಪ ನಾಯಕನ ಪತ್ನಿಯು ಸಿದ್ದಾಪುರ ಊರನ್ನು ನಿರ್ಮಿಸಿ ಸಿದ್ಧಗಣಪತಿಯ ದೇವಾಲಯವನ್ನು ಕಟ್ಟಿಸಿದ್ದಾಳೆ. ಜಗತ್ಪ್ರಸಿದ್ಧ ಗೇರುಸೊಪ್ಪೆ ಜಲಪಾತದಲ್ಲಿರುವ ರಾಜ ತಡಸಲು ಎಂಬ ಹೆಸರು ಈ ರಾಜರಿಂದಲೇ ಬಂದಿರುವುದು. ಈ ಸುಂದರ ಜಲಪಾತವು ಬೀಳಗಿಯ ರಾಜ್ಯದಲ್ಲಿತ್ತು. ಬೀಳಗಿ ರಾಜರು ಮೊದಲು ಜೈನ ಧರ್ಮವನ್ನು ಅನುಸರಿಸಿ ಅನಂತರ ವೀರಶೈವ ಧರ್ಮವನ್ನು ಅವಲಂಬಿಸಿರುವಂತೆ ತೋರುತ್ತದೆ. ಬೀಳಗಿಯ ರತ್ನತ್ರಯ ಬಸದಿಯಲ್ಲಿ 2 ಶಿಲಾಶಾಸನಗಳು ಹಾಗೂ ಹನುಮಂತನ ಗುಡಿಯಲ್ಲಿ ಒಂದು, ಹೀಗೆ ಕ್ರಿಸ್ತಶಕ 1873ರವರೆಗೆ ಬೀಳಗಿಯಲ್ಲಿ 4 ಶಾಸನಗಳು ಇದ್ದವೆಂದು ನಾರ್ತ್ ಕೆನರಾ ಗೆಜೆಟಿಯರ್ ಹೇಳುತ್ತದೆ. ರಾವ್ ಬಹದ್ದೂರ್ ನರಸಿಂಹಾಚಾರ್ಯರು ಕರ್ನಾಟಕ ಶಬ್ದಾನುಶಾಸನ ಗ್ರಂಥದ ಅವತರಣಿಕೆಯಲ್ಲಿ ಬೀಳಗಿ ತಾಲೂಕಿನ ಕ್ರಿಸ್ತಶಕ 1592 ವರ್ಷದ ಶಾಸನದ ಪತ್ರಿಕೆಯು ಮದ್ರಾಸಿನ ಓರಿಯೆಂಟಲ್ ಲೈಬ್ರರಿಯಲ್ಲಿದೆ ಎಂದು ಬರೆದಿದ್ದಾರೆ. ಸಿದ್ದಾಪುರ ಗಣಪತಿ ದೇವಸ್ಥಾನದ ಶಾಸನವೆಂಬುದಾಗಿ ಮದ್ರಾಸ್ ಲೈಬ್ರರಿಯಲ್ಲಿ ಒಂದು ನಕಲು ದೊರೆಯುತ್ತದೆ. ಅದರಲ್ಲಿ ಮತ್ತು ಬೀಳಗಿಯ ವಂಶಾವಳಿಗಳಲ್ಲಿ ಹೆಸರುಗಳು ಕಂಡುಬರುತ್ತವೆ. ಶ್ರೀರಂಗಪಟ್ಟಣದಲ್ಲಿ 1799ರಲ್ಲಿ ಟಿಪ್ಪು ಸುಲ್ತಾನ್ ಮರಣಾನಂತರ ಆಗಿನ ಗವರ್ನರ್ ಜನರಲ್ ಬೀಳಗಿ ರಾಜವಂಶೀಯ ಶಾಂತವೀರ ರಾಜನಿಗೆ 1833ರಲ್ಲಿ ಪೆನ್ಷನ್ ಕೊಟ್ಟನೆಂದು ಕೆನರಾ ಗೆಜೆಟಿಯರ್ನಲ್ಲಿ ಹೇಳಲಾಗಿದೆ. ಈ ಶಾಂತವೀರ ರಾಜನು 1835ರಲ್ಲಿ ನಿಧನನಾದನು. ನಂತರ ಅವನ ಮಗ ಸೋಮಶೇಖರ ರಾಜನಿಗೆ ಪೆನ್ಷನ್ ಮಂಜೂರಾಯಿತು. 1885ರಲ್ಲಿ ಸೋಮಶೇಖರ ರಾಜನು ಮರಣ ಹೊಂದಿದನು. ಅನಂತರ ಅವನ ಮಗ ಲಿಂಗರಾಜನಿಗೆ ಪೆನ್ಷನ್ ಬಂದಿತು. ಈತನು 1869ರಲ್ಲಿ ಮೃತನಾಗಲು ಅವನ ಹೆಂಡತಿ ಸೌಭದ್ರಮ್ಮಗೆ ಪೆನ್ಷನ್ ಪ್ರಾಪ್ತವಾಯಿತು. ಈಕೆ ಬಹುಕಾಲ ಆಸ್ತಿಯನ್ನು ಅನುಭವಿಸಿ 1925ರಲ್ಲಿ ಮೃತಪಟ್ಟಳು. ಈಕೆಯ ನಂತರ ದತ್ತುಮಗ ಸೋಮಶೇಖರನು ಅನಾರೋಗ್ಯದಿಂದ 1927ರಲ್ಲಿ ಮೃತಪಟ್ಟನು. ಇಲ್ಲಿಗೆ ಬೀಳಗಿಯ ರಾಜವಂಶವು ಅಂತ್ಯವಾಯಿತು. ಆದರೆ ಇವರ ಚಿರಸ್ಮರಣೆಗಳು ಬೀಳಗಿಯಲ್ಲಿ, ಸುತ್ತಮುತ್ತ ಸರಹದ್ದಿನಲ್ಲಿ ಕಲ್ಲು ಬರಹಗಳು, ಕಂಬಗಳ ಮೇಲೆ ಶಿಲಾಶಾಸನಗಳು, ವೀರಗಲ್ಲುಗಳು, ಗುಡಿಗೋಪುರಗಳು, ಕೋಟೆ ಕೊತ್ತಲಗಳು ಸ್ಮಾರಕವಾಗಿವೆ. ಇದಿಷ್ಟು ಉತ್ತರ ಕನ್ನಡ ಜಿಲ್ಲೆಯನ್ನಾಳಿದ ಅರಸು ಮನೆತನದ ಸಂಕ್ಷಿಪ್ತ ಮಾಹಿತಿಯಾಗಿತ್ತು. ಇನ್ನಷ್ಟು ಐತಿಹಾಸಿಕ ವಿಷಯಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.